ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು. Shree Guru Raghavendra ಸ್ವಾಮಿ ಎಲ್ಲರನ್ನೂ ಕಾಪಾಡಪ್ಪ ತಂದೆ. ಓಕೆ, ಮೊದಲಿಗೆ ಒಂದು ಪಾತ್ರೆ ಇಡಬೇಕು. ಒಂದು ಪಾತ್ರೆ ಇಟ್ಟು 2 ಟೀ ಸ್ಪೂನಷ್ಟು ಧನಿಯಾ, 2 ಟೀ ಸ್ಪೂನ್ ಸಾಕಷ್ಟು. ಆಮೇಲೆ ಒಂದು ಕಾಲು ಟೀ ಸ್ಪೂನಷ್ಟು ಮಾತ್ರ ಮೆಂತ್ಯಕಾಳು, ಇಲ್ಲಾಂದರೆ ಒಂದು 8ರಿಂದ ಒಂದು 12 ಹಾಕ್ಕೊಳ್ಳಿ. ಓಕೆ, 1 ಟೀ ಸ್ಪೂನಷ್ಟು ಜೀರಿಗೆ. ಓಕೆ, ನೆಕ್ಸ್ಟ್ ಇದನ್ನೆಲ್ಲ ಚೆನ್ನಾಗಿ ಹುರ್ಕೋಬೇಕು. ಇದನ್ನೆಲ್ಲ ಚೆನ್ನಾಗಿ ಹುರ್ಕೊಂಡ ನಂತರ ಸ್ವಲ್ಪ ಹುರ್ಕೊಂಡು ಎಲ್ಲ ಸ್ವಲ್ಪ ಹುರ್ಕೊಂಡ ನಂತರ ಇದಾಯ್ತಲ್ಲ, ಇವಾಗ ಒಣಮೆಣ್ಸಿನ್ಕಾಯಿ ಹುರ್ಕೋಬೇಕು. ಒಣಮೆಣ್ಸಿನ್ಕಾಯಿ ಹುರ್ಕೊಂಡು ಎಲ್ಲ ಪುಡಿ ಮಾಡ್ಕೋಬೇಕು ಈಗ. ಓಕೆ, ಧನಿಯಾ, ಜೀರಿಗೆ, ಮೆಂತ್ಯಕಾಳು ಹಾಕ್ಕೊಂಡು ನೆಕ್ಸ್ಟ್ ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋಣ. ಓಕೆ, ಒಣಮೆಣ್ಸಿನ್ಕಾಯಿ ರುಬ್ಕೋಬೇಕು. ಇದನ್ನು ತರಿ ತರಿಯಾಗಿ ಪುಡಿ ಮಾಡ್ಕೋಬೇಕು. ಓಕೆ, ನೀರೇನು ಹಾಕೋದು. 2 ಸಣ್ಣ ಟೊಮೊಟೊ ತೊಗೊಂಡಿದ್ದೀನಿ, ಸಾಕಿಷ್ಟೇ. 2 ಸಣ್ಣ ಟೊಮೊಟೊ, ಯಾಕೆಂದರೆ ನೀರಿರಬೇಕಿದೆ ಸಾರು, ತಿಳಿ ಸಾರಲ್ಲ, ಹಾಗಾಗಿ 2 ಟೊಮೊಟೊ ಕತ್ತರಿಸಿ ಇದ್ರಾಗ ಹಾಕ್ಕೊಂಡಿದ್ದೀನಿ. ಇವಾಗ ರುಬ್ಕೋಬೇಕು, ನುಣ್ಣಗೆ ರುಬ್ಕೋಬೇಕು ಇದನ್ನು. ಓಕೆ, ಆಲ್ರೆಡಿ ಟೊಮೊಟೊ ನೀರಿನ ಅಂಶ ಇರೋದ್ರಿಂದ ಟೊಮೊಟೊಗೆ ನೀರು ಹಾಕೋ ಅವಶ್ಯಕತೆ ಇಲ್ಲ, ನುಣ್ಣಗೆ ರುಬ್ಕೋಬೇಕು. ಸಾಸಿವೆ ಹಾಕ್ಕೋಬೇಕು, ಸ್ವಲ್ಪ ಸಾಸಿವೆ ಹಾಕ್ಕೊತೀನಿ. ಓಕೆ, ಸ್ವಲ್ಪ ಸಾಸಿವೆ ಹಾಕ್ಕೊಂಡ ನಂತರ ಸ್ವಲ್ಪ ಸ್ವಲ್ಪ ಇವಾಗ ಸಾಸಿವೆ ಹಾಕ್ಕೊತೀನಿ, ಒಂದು ನಿಮಿಷ. ಸಾಸಿವೆ ಹಾಕ್ಕೊಂಡ್ಮೇಲೆ ನೆಕ್ಸ್ಟ್ ಇವಾಗ ಸಾಸಿವೆ ಸಿಡಿತಿರ್ಬೇಕಾದ್ರೆ ಹುಣ್ಸೆಹಣ್ಣು ರಸ, ಹುಣ್ಸೆಹಣ್ಣು ಮೊದಲೇ ಬಿಸಿನೀರಲ್ಲಿ ನೆನೆಸಿ ಇಟ್ಕೋಬೇಕು. ಚೂಚಿ ರಸ ಒಂದೇ ಹಾಕ್ಕೊಂಡು, ಓಕೆ, ರಸ ಒಂದೇ ಹಾಕ್ಕೊಂಡು ಇದನ್ನು ಬೆನ್ಸ್ಕೋಬೇಕು ಫಸ್ಟ್. ಓಕೆ, 2 ಹಸಿಮೆಣ್ಸಿನ್ಕಾಯಿ ಹಾಕ್ಕೊತೀನಿ, ಸಾಕಷ್ಟೇ. ಇವಾಗ ಟೊಮೊಟೊ ಪೀಸ್ ಹಾಕ್ಕೋಬೇಕು. ಸ್ವಲ್ಪ ಟೊಮೊಟೊ ಪೀಸ್ ಹಾಕ್ಕೊಂಡು ಸ್ವಲ್ಪ ಬೆನೀಲಿ. ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಹಾಗೂ ಹುಣ್ಸೆಹಣ್ಣು ಹುಳಿ ಸ್ವಲ್ಪ ಬೆನೀತಾ ಇರಲಿ. ಈಗ ಟೊಮೊಟೊ ಪ್ಯೂರಿ ರುಬ್ಬಿಟ್ಟಿದ್ವಲ್ಲ, ಆ ಟೊಮೊಟೊ ಪ್ಯೂರಿ ಹಾಕ್ಕೋಬೇಕು. ಓಕೆ, ಆ ಟೊಮೊಟೊ ಪ್ಯೂರಿ ಹಾಕ್ಕೊಂಡು ನಂತರ ನಿಮಗೆ ಎಷ್ಟು ತೆಳು ಬೇಕು ಅಷ್ಟು ನೋಡಿ ನೀರು ಹಾಕ್ಕೋಬೇಕು. ಇವಾಗ ಚೂರು ರುಚಿಗೆ ತಕ್ಕಷ್ಟು ಅಳ್ಳುಪ್ಪು ಹಾಕ್ಕೋಬೇಕು. ಸ್ವಲ್ಪ ಹಳ್ಳುಪ್ಪು ಹಾಕ್ಕೊಂಡು ಚೂರೇ ಚೂರು ಅರಿಶಿನ ಪುಡಿ ಹಾಕ್ಕೋಬೇಕು. ನೆಕ್ಸ್ಟ್ ಇವಾಗ ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕೋಬೇಕು. ಖಾರ ನೋಡಿ ಹಾಕೋಬೇಕು, ಯಾಕಂದರೆ ಪುಡಿ ಮಾಡಿದ್ವಲ್ಲ ರಸಂ ಪುಡಿ, ಅದರೊಳಗೆ ಮೆಣಸಿನ್ಕಾಯಿ ಎಲ್ಲ ಹಾಕಿದೆ, ಹಾಗಾಗಿ ನೋಡಿ ಹಾಕೋಬೇಕು. ಚೂರು ಅಚ್ಚ ಖಾರದ ಪುಡಿ ಹಾಕಿ ಸ್ವಲ್ಪ ಬೆನ್ನಿಲಿ, ಒಂದೆರಡರಿಂದ 3 ನಿಮಿಷ ಬೆನ್ನಿಲಿ. ಇನ್ನೂ ತಿಳು ಬೇಕಂದರೆ ಇನ್ನೂ ತಿಳು ಮಾಡ್ಕೋಬೋದು. ಓಕೆ, ಸ್ವಲ್ಪ ಬೆನ್ನಿ. ಇವಾಗ ಸ್ವಲ್ಪ ರಸಂ ಪುಡಿ ಹಾಕ್ಕೋಬೇಕು. ಅವಾಗ ಎಲ್ಲ ಹುರಿದು ಪುಡಿ ಮಾಡಿರೋ ರಸಂ ಪುಡಿ ಹಾಕ್ಕೊಂಡು ಒಂದೇ ಕುದಿ, ಒಂದು ಕುದಿ ಗ್ಯಾಸ್ ಆಫ್ ಮಾಡ್ಕೋಬೇಕು. ಎಷ್ಟು ತಿಳು ಬೇಕಂದರೆ ಅಷ್ಟು ತಿಳು, ಇನ್ನೂ ಸ್ವಲ್ಪ ನೀರು ಬೇಕಂದರೆ ಸ್ವಲ್ಪ ಬಿಸಿ ನೀರು ಹಾಕ್ಕೋಬೇಕು. ಓಕೆ, ಸ್ವಲ್ಪ ಬೆಲ್ಲ ಹಾಕ್ಕೋಬೇಕು. ರಸಂ ರೆಡಿಯಾಗಿದೆ. ಅನ್ನ ರಸಂ, ಟೊಮೊಟೊ ರಸಂ ಇದು ಸೂಪರಾಗಿರುತ್ತೆ. ಓಕೆ, ನೆಕ್ಸ್ಟ್ ಎರಡು ಬೋಟಿ ತೊಗೊಂಡು ಊಟ ಮಾಡಿಬಿಡೋದೆ. Wow, super. ಸ್ವಲ್ಪ ಬೇಕಂದರೆ ಬಿಸಿ ತುಪ್ಪ ಹಾಕೊಂಡು ಉಂಡು.